ಲೋ ರಮೇಶ, ಏನಾರು ಹೇಳೋ ಯಪ್ಪ. ಇಲ್ಲಡಿ ಇಲ್ಲಿ ಆಗಲೇ 8:30 ಆಗೈತಿ. ಉಣ್ಣೋದ್ ಯಾವಾಗ, ತಿನ್ನೋದ್ ಯಾವಾಗ? ಏನಿದು ಅಸೈತನ? ಇಲ್ಲಡ ಮನಿ ಅನ್ನೋದು ರಣರಂಗ ಆಗ್ಬಿಡತ್ ನೋಡಪ್ಪ ಯಪ್ಪ. ನಿನ್ನಿಂದ ಯಾರಿಗೂ ನೆಮ್ಮದಿಲ್ಲಪ್ಪ ಯಪ್ಪ ರಮೇಶ, ನಿಜವಾಗ್ಲೂ. ಎರಡು ವಯಸ್ಸಾಗಿರೋ ಕಾಲಕ್ಕ ಅಲ್ಲಪ್ಪ ಇದು, ನಿಮ್ಗೆ ಕೊಡಬಾರ್ದಿಂತ ಶಿಕ್ಷೆ ನಮಗ.
ಬೇಯವ್ವ, ನಂಗೆ ಹೊಟ್ಟೆ ಹಸ್ದೈತಿ, ಊಟಕ್ಕೆ ಕೊಡು. ಎಷ್ಟೊತ್ತಾತ್ ನೀ ನಂಗೆ ಇವತ್ತು ಊಟ ಮಾಡಕ್ಕ ಕೊಡ್ತಿಲ್ಲಲ್ಲ? ಯಮ್ಮ, ನೋಡ್ ಬೇ ಅಮ್ಮ, ಅವ್ವ ಊಟಕ್ಕೆ ಕೊಟ್ಟಿಲ್ಲ ನಂಗ. ನಂಗ ಹಾಲ್ ಬೇಕು, ಮಮ್ಮು ಹಾಲು ಬೇಕು.
ಲೇ ಬೋಸುಡಿ, ನಿನಗೇನ್ ನೀನ್ ತಾಯ ನಾಯ ನೀನು? ಕರ್ಕೊಂಡೋಗದ ಏಟತ್ತದ ಹುಡುಗಿ ಅಳಾಕ ನಾವಿಲ್ಲಿ ಏನೋ ಮಾತಾಡಕತ್ತೀವಿ, ನಿನ್ನ ಮಗಳು ನಿನ್ನ ಖಬರಿಲ್ಲಲ್ಲಿ. ಹೆತ್ತ ಬೀದಿಗೆ ಬಿಟ್ಟಿ ನಾ ಹುಡುಗಿನ ಕರ್ಕೊಂಡೋಗಿ ಉಣ್ಣೋದು ತಿನ್ನೋದು ಮಾಡ್ಸದಕ್ಕ. ಇದೇನ್ ಜೋಡ ತಯವ ನನಗ ಯವ್ವ. ಈ ಸೊಸಿ ಹಿಂಗ, ಆ ಸೊಸಿ ಹಂಗ, ಈ ನನ್ನ ಮಗ ಊರ್ ಭಾಡ್ಯ ಏನ ದುಡ್ಡು ನಮ್ಮನ್ನ ಉದ್ಧಾರ ಮಾಡ್ತಾನಂದ್ರೆ ಈ ಭಾಡೆ ಹಿಂಗ. ಏನ್ ನಮ್ಮ ಜನಮಕ್ಕೊಂದಿಷ್ಟು ನಾವ ಇಲ್ಲಡಿಲ್ಲಿ. ಹಾ, ವಯಸ್ಸಾದ್ಮ್ಯಾಗ ಥೋ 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 ಥೋ. ಏಯ್, ಏನ್ ಕೂಳಕಂಡಿಲ್ಲ ಇನ್ನೇನು ನೀನು ನಾಯಿ ಜಾತಿ ವೈದ್? ಏನ್ ಯಾವಾಗ್ಲೂ ಕೂಳ್ ಕೂಳ್ ಅಂತೀಯಲ್ಲ? ಕರಿಯಕ್ ಬಂದಿದ್ನಿಲ್ಲ ನೀನಲ್ಲಿ ಮಂಜಕ್ಕರ ಮನೆಗೆ? ಎದ್ದು ಬಂದೆ ನೀನು ಆಟ ಆಡೋದ್ ಬಿಟ್ಟು ಈ ಬಂದು ಊಟ ಊಟ ಅಂತಂದು ಬೊಂಬಡ ಹೊಡಿತೀಯಲ್ಲ ಇಲ್ಲಿ. ಏ, ನಿನ್ನ ಯಾರನ್ನಾರು ಗುಟಕ್ ಬಡ್ದಂತ ಮಾಡಿ ಏನಿಲ್ಲ? ಏ, ಬಾಯ್ ಮುಚ್ಕೊಂಡು ಬಾ ಒಳಗ. ಇಲ್ಲ ಐತ ನಿನಗ ಎಲ್ಲಾನು? ಪಡ್ಸಾಲಾಗಿರ್ತಾನ ಊಟ ನಿನಗ, ಅಡಿಗೆ ಮನೆಗೆ ಇರ್ತಾನ, ಖಬರಿಲ್ಲ ನಿನಗ? ಸಣ್ಣಕ್ಕೆ ನೀನು ಬಾ ಒಳ ಬಾ, ನಿನಗ ಐತ್ ನಿನಗ ಹಲ್ಲು ಮುರ್ದು ಕೈಯಾಗ ಕೊಡ್ತೀನಿ ಅವನ್ನ ನಿಂತು ಬಿಟ್ಲ.
ಕರ್ಕೊಂಡೋಗ್ರಿ ಅತ್ತಿಗೆಮ್ಮ, ಕರ್ಕೊಂಡೋಗಿ ಮೊದ್ಲಲ್ಲಿ ಊಟ ಮಾಡಿಸ್ರಿ. ಇಲ್ಲಿ ಬೆಂಕಿ ಹತ್ತಿರದ ಸಾಲನ ಮತ್ತೆ ನೀವು ಇಂಡೈರೆಕ್ಟಾಗಿ ಅನ್ನಕ್ಕೆ ಬರ್ತೀರಿ ನನಗೆ. ಇಲ್ಲಡಿ ಇಲ್ಲಿ ಮಾತಾಡ್ರಿ ಮಾತಾಡ್ರಿ. ಹಳ್ಳಕ್ಕೆ ಬಿದ್ದೀನಿ, ಆಳಗೊಂದು ಕಲ್ಲು ಒಗಿತೀರಲ್ಲ. ಇರ್ಲಿ ಇರ್ಲಿ.
ನಿಮ್ದೆಲ್ಲಾರ್ದು ಮುಗೀತಾ ಹರಿಕತೆ ರಾಮಾಯಣ ಎಲ್ಲ? ಇವಾಗ ನನ್ನ ವಿಷಯದ ಬಗ್ಗೆ ಮಾತಾಡೋಣ. ನಾನಿಲ್ಲಿ ಒಂದು 4 ಗಂಟೆಗೆ ಬಂದೀನಿ, ಬಗೆಹರಿಸ್ಬೇಕು ವಿಷಯನ ಅಂತ ಹೇಳಿ. ನೋಡ್ರಿ ರಮೇಶ್, ಇವಾಗ ನನಗೆ ಹೇಳ್ರಿ, ನೀವು ಯಾವಾಗ ನನ್ನ ಮದುವೆ ಆಗ್ತೀರಿ? ನಿಮಗೆ ನಿಮ್ಮ ಇದ್ರೊಳಗೆ ಮದುವೆ ಆಗಕ್ಕೆ ಇಷ್ಟ ಇಲ್ಲ ಅಂದ್ರೆ ಚರ್ಚಿಗೆ ಬರ್ರಿ, ರಿಂಗ್ ಬದಲಾಯಿಸ್ಕೊಳ್ಳೋಣ, ಮುಗೀತು ನಮ್ಮ ಮದುವೆ ಆದಂಗನ. ನಾನೇನು ತಾಳಿನೇ ಕಟ್ಟಬೇಕು, ಗುಡಿ ಕರ್ಕೊಂಡು ಹೋಗಿ ಕಟ್ಟಬೇಕು, ನನಗೇನು ಅವೆಲ್ಲ ನಡೀತೈತಿ. ನೀವು ಎಲ್ಲಿ ನೀವು ಇಲ್ಲ ನಮ್ಮ ಸಂಪ್ರದಾಯದಂಗರ ಮದುವೆ ಆಗ್ರಿ, ಇಲ್ಲ ನಿಮ್ಮ ಸಂಪ್ರದಾಯದಂಗರ ಮದುವೆ ಆಗ್ರಿ. ಏನು ಮಾಡೋಣ, ಯಾವಾಗ ನನ್ನ ಮದುವೆ ಆಗ್ತಿ ಹೇಳ್ರಿ ನಂಗೆ. ಸೌಂಡ್ ಒಳಗೆ ಭಾಳ ಅಂದ್ರೆ ಭಾಳ ಡಿಸ್ಟರ್ಬೆನ್ಸ್ ಐತ್ರಿ. ಯಾಕಂದ್ರೆ ನಮ್ಮ ಮನೆ ಹತ್ರ ಒಬ್ರದ್ದು ಮದುವೆ ಐತಿ, ಅವರು ಫುಲ್ ರಾತ್ರಿ ಎಲ್ಲಾನು ಮೈಕ್ ಹಾಕಿ ಒದರ್ಸಕತ್ತಾರ. ಅದು ಅವಾಗವಾಗ ನಿಮಗೆ ಸಾಂಗ್ಸ್ ಕೇಳ್ತಾವು. ಇವಾಗ ಸದ್ಯಕ್ಕೆ ರಾಮುಲೋ ರಾಮುಲೋ ಸಾಂಗ್ ಬರಕತ್ತೈತಿ, ಮೇ ಬಿ ನೀವು ಕೇಳಿಸ್ಕೊಂಡಿರ್ಬೇಕು. ನಾನು ಎಷ್ಟೇ ಟ್ರೈ ಮಾಡಿದ್ರು ಅವಾಯ್ಡ್ ಮಾಡೋಕ್ಕಾಗ್ತಿಲ್ಲ. ಆಮೇಲೆ ಸಂತಿತ್ತು, ಸಂತೈತೆ ಅಂತೇಳಿ ನನಗೆ ನಿನ್ನೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಅಂಗಡಿಯೊಳಗೂ ಮಾಡಿಲ್ಲ ನಾನು, ಮನೆಯೊಳಗೆ ಬಂದಮೇಲೆ ವಿಡಿಯೋ ಮಾಡೋಕ್ಕಾಗ್ತಿಲ್ಲ. ಮನೆಯೊಳಗೆ ಆರಾಮಾಗಿ ವಿಡಿಯೋ ಮಾಡ್ಬೇಕಂತ ನಾ ಬಂದೆ, ಆದರೆ ಇಲ್ಲಿ ಫುಲ್ ಸಾಂಗ್ ಒಂದು ಸಾಂಗು, ಕೆಳಗೆ ಕುತ್ಕೊಂಡು ಮಾಡೋಕ್ಕಾಗ್ತಿಲ್ಲ. ಆಮೇಲೆ ರೂಮಿಗೆ ಬಂದು ಬಾಗ್ಲು ಹಾಕ್ಕೊಂಡು ಕಿಟಕಿ ಹಾಕಿ ಫುಲ್ ಎಲ್ಲ ಸೌಂಡ್ ಪ್ರೂಫ್ ಮಾಡಿ ನಾನು ವಿಡಿಯೋ ಮಾಡೋಕ್ಕೆ ಹೋದರೂ ಸಾಧ್ಯ ಆಗ್ತಿಲ್ಲ. ಇನ್ ಕೇಸ್ ಏನಾರ ಒಂದು ಸ್ವಲ್ಪ ಸೌಂಡ್ ಬಂತಂದ್ರೆ ದಯವಿಟ್ಟು ಶಬಾಬ್ ಮಾಡಿಬಿಟ್ಟು ವಿಡಿಯೋ ನೋಡ್ರಿ. ಮೋನಿಕಾ ಅವರೇ, ಒಂದು ಮಾತು ಕೇಳಲ್ಲ? ಅದು ಯಾವ ಭಂಡ ಧೈರ್ಯ ರೀ ನಿಮ್ಮನ್ನ ನಮ್ಮ ಮನೆವರೆಗೂ ಕರ್ಕೊಂಡು ಬಂದು ನಮ್ಮ ಮನೆ ಒಳಗೆ ಕುತ್ಕೊಂಡು ಅದು ಅಗ್ನಿ ಸಾಕ್ಷಿಯಾಗಿ ಸಪ್ತಪದಿ ತುಳಿದು ನಾಲ್ಕು ಮಂದಿ ತಾಳಿ ಕಟ್ಟಿಸ್ಕೊಂಡಿರೋ ಹೆಂಡತಿ ಮುಂದೆ ನಿಂತ್ಕೊಂಡು ನಿನ್ನ ಹೆಂಡತಿ ಡೈವರ್ಸ್ ಕೊಟ್ಟು ನನ್ನನ್ನು ಮದುವೆ ಆಗುವಂತ ಕೇಳೋಷ್ಟು ಬಂಡ ಧೈರ್ಯ ಯಾಕೆ ಬಂತು ಅಂತ ಕೇಳ್ಬೋದಾ? ಅದರಿಂದ ಒಂದು ರೀಸನ್ ಇರ್ಬೇಕಲ್ಲ.
ನೋಡ್ರಿ ಗೀತಾ ಅವ್ರೆ, ಬಂಡ ಧೈರ್ಯ ನನ್ನ ಹತ್ರ ಇರೋ ಪ್ರೀತಿ ನಿಮ್ಮ ಹತ್ರ ಇಲ್ಲ. ನಿಮ್ಮ ಗಂಡ ನಿಮ್ಮನ್ನ ಪ್ರೀತಿ ಮಾಡಿಲ್ಲಲ್ಲ, ಹಾಗಾಗಿ ಆ ಬಂಡ ಧೈರ್ಯ ಅಂತ ನೀವೇನಂತೀರಲ್ಲ ಅದನ್ನ ಧೈರ್ಯ, ಕಾನ್ಫಿಡೆನ್ಸ್ ಅಂತೀನಿ. ಆ ಧೈರ್ಯ ನನ್ನಲ್ಲೈತಿ. ನಿಮ್ಮನ್ನ ನಿಮ್ಮ ಗಂಡ ಲವ್ ಮಾಡಿಲ್ಲ, ಹಾಗಾಗಿ ನಿಮ್ಗೆ ಆ ಧೈರ್ಯನೂ ಇಲ್ಲ, ಆ ಕಾನ್ಫಿಡೆನ್ಸು ಇಲ್ಲ. ಇನ್ನ ನಿಮ್ಮ ಗಂಡನೇ ಹೇಳಿದ್ ನನಗೆ, ನಾನು ನನ್ನ ಹೆಂಡತಿಗೆ ಆದಷ್ಟು ಬೇಗ ಡೈವರ್ಸ್ ಕೊಡ್ತೀನಮ್ಮ, ನಾನು ನಿನ್ನನ್ನೇ ಮದುವೆ ಆಗಿ ನಾವಿಬ್ರು ಚೆನ್ನಾಗಿರೋಣ ಅಂತ ಹೇಳಿ. ನೋಡ್ರಿ ರಮೇಶ್, ನಾನು ನಿಮ್ಗೆ ಲಾಸ್ಟ್ ಆಪ್ಷನ್ ಕೊಡತ್ತೀನಿ. ನಿಮ್ಮ ಹೆಂಡತಿ, ನಿಮ್ಮ ಅಪ್ಪ ಅಮ್ಮ ಈ ಗೊಂದಲನೆಲ್ಲ ಬಿಟ್ಬಿಟ್ಟು ನನ್ನ ಜೊತೆಗೆ ಬನ್ನಿ. ನಮ್ಮಿಬ್ರದ್ದು ಒಳ್ಳೆ ಸ್ಯಾಲ್ರಿ ಐತಿ. ನಾನೊಬ್ಳೆ ಮಗಳು ರೀ, ನಾನೊಬ್ಳೆ ಮಗಳು. ನೂರಾರು ಎಕರೆ ಹೊಲ ಐತೆ ನಮ್ದು, ಹಿಂದಿಲ್ಲ ಮುಂದಿಲ್ಲ. ಹೋಗೋಣ ಊರಿಗೆ, ಸೆಟ್ಲ್ ಆಗೋಣ, ಆರಾಮಾಗಿರೋಣ ರಮೇಶ್ ನಾವಿಬ್ರು. ಅಷ್ಟೆಲ್ಲ ಆಸ್ತಿ ಎಲ್ಲ ಸುಮ್ಮನೆ ವೇಸ್ಟ್ ಆಗುತ್ತೆ. ಬಂದ್ಬಿಡಿ ನನ್ನ ಜೊತೆಗೆ. ನೀವು ದುಡ್ಡು ತಾನೇ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕೊಡ್ತೀನಿ. ಇಡೀ ಜಮೀನೇ ನಾನು ನಿಮ್ಮ ಹೆಸರು ಬರ್ದು ಕೊಡ್ತೀನಿ ರಮೇಶ್. ಬನ್ನಿ ನನ್ನ ಜೊತೆಗೆ ಹೋಗೋಣ ನಮ್ಮೂರಿಗೆ. ನೀವು ನನ್ನ ಜೊತೆ ಮದ್ವೆನೇ ಆಗ್ಬೇಡಿ ನನಗೆ, ನಿಮ್ಮ ಹೆಂಡತಿಗೆ ಡೈವರ್ಸೇ ಕೊಡಬೇಡಿ. ಈ ಲೀಗಲ್ಲು, ಈ ತಾಳಿ ಕಟ್ಟೋದು, ಈ ಸಪ್ತಪದಿ, ಈ ಡ್ರಾಮಾ ಎಲ್ಲ ನನಗೆ ಬೇಡ. ಬನ್ನಿ ನಾವು ಹೋಗೋಣ. ನಾವು ಚೆನ್ನಾಗೇ ಇದ್ವಲ್ವಾ, ಚೆನ್ನಾಗೇ ಇರೋಣ, ಹೋಗ್ಬಿಡೋಣ ಬನ್ನಿ. ಬಿಟ್ಬಿಡಿ ಇದೆಲ್ಲ ರಗಳಿನ. ಇದ್ಯಾ ಮೂರು ಬಿಟ್ಟದ ಹೆಣ್ಣೈತ ಇದು? ದೊಡ್ಡರದಂತಿಲ್ಲ ಸಣ್ಣರದರಂತಿಲ್ಲ, ಹೋಗುಂಬಾ ಮದುವೆಯಾಗನು ಹೋಗುಂಬಾ ಮದುವೆಯಾಗನು ಅಂತಲ್ಲ. ಇದು ಎಂತ ಲಜ್ಜಿಗೆಟ್ಟ ಹೆಣ್ಣು ನಮಗೆ ಕೂಡಿ ಬಿಡ್ತಾಯಪ್ಪ ರಮೇಶ. ಇಂಥ ಕಿಸತಿಗೆ ತಂದಿ ತಾಯಿ ಅಣ್ಣ ತಮ್ಮ ಬಂಧು ಬಳಗ ಎಲ್ಲ ಬಿಟ್ಟು ಈಕಿಂದ ಹೋಗಿ ಯಾಲ ರಮೇಶ ನೀನು? ಯಪ್ಪ, ಏನ್ ನಡ್ಯಾಕತ್ತದ ನಮ್ಮ ಮನ್ಯಾಗ? ಏನ್ ಕನಸ ನನಸ ಅನ್ನೋದು ಗೊತ್ತಾಗೋಲ್ದಲ್ಲೋ ರಮೇಶ. ಇಲ್ಲಡ ಬಾಳೆದ ಬಿಟ್ಟಿ ಬಕ್ಷಿದ ಬಿಟ್ಟಿ ಇದು ಹೆಣ್ಣಿಂದ ಹೋಗಿ ಇಲ್ಲಡಿಲ್ಲಿ. ಯಪ್ಪ ಕಳಿತೀಯೋ ಮರ್ಯಾದೆ ಕಳದೆಪ್ಪ ಯಪ್ಪ, ನೀನು ಕರೆನ ಕಳದೆ. ಅಜ್ಜಿ ಪ್ಲೀಸ್, ಈ ಥರ ಎಲ್ಲ ಓವರ್ ಡ್ರಾಮಾ ಮಾಡಬೇಡಿ. ಅವನ್ನೆಲ್ಲ ನೀವು ನಿಮ್ಮ ಮಗನ ಎಮೋಷ್ನಲ್ ಬ್ಲ್ಯಾಕ್ ಮೇಲ್ ಮಾಡಕ್ಕೆ ಮಾತ್ರ ಇಟ್ಕೊಳ್ಳಿ, ಅವೆಲ್ಲ ನನ್ನ ಮುಂದೆ ನಡೆಯಲ್ಲ. ಸಾಕು ಮಾಡಿ. ನನಗೆಲ್ಲ ಹೇಳಿದ್ದಾರೆ ರಮೇಶ್, ನೀವು ಯಾರು ಅವನು ಸಣ್ಣವರಿದ್ದಾಗಿದ್ದನೂ ಅವ್ರಿಗೆ ಪ್ರೀತಿನೇ ಕೊಟ್ಟಿಲ್ಲ. ಯಾವತ್ತಿದ್ರೂ ನಿಮಗೆ ಫಸ್ಟ್ ಮಗ ಸುರೇಶೇ ಹೆಚ್ಚು. ಅದಕ್ಕೆ ಅವ್ರಿಗೆ ಅವ್ರು ಇಷ್ಟಪಟ್ಟಿದ್ದ ಹುಡುಗಿನ ನೋಡಿ ಮದುವೆ ಮಾಡಿದ್ದೀರಾ ಅಂತ ನನಗೆಲ್ಲ ಗೊತ್ತು. ಅವ್ರಿಗೆ ಈ ಮನೇಲಿ ಒಂದು ಮೂರು ಕಾಸಿನ ಮರ್ಯಾದೆ ನೀವು ಯಾರು ಕೊಡಲ್ಲ ಅನ್ನೋದು ನನಗೆ ಗೊತ್ತು. ಅದಕ್ಕೆ ಅವರು ಅವ್ರ ಹೆಂಡತಿ ತಾಯಿ ತಂದಿ ಎಲ್ಲಾನು ಬಿಟ್ಟು ನನ್ನ ಜೊತೆಗಿರ್ತೀನಿ, ನಾನು ನಿನ್ನ ಮದುವೆ ಆಗ್ತೀನಿ ಅಂತ ಹೇಳಿದ್ದು. ಕೇಳಿ ಬೇಕಿದ್ರೆ ರಮೇಶ್ ಅವ್ರನ್ನ. ನೀವು ಸುಮ್ಮನೆ ಎಲ್ಲ ಓವರ್ ಡ್ರಾಮಾ ಎಲ್ಲ ಮಾಡಿ ಇಲ್ಲಿ ಒಂದು ದೊಡ್ಡದೊಂದು ಇದನ್ನೇ ತೆಗಿಬೇಡಿ ಸಿನಿಮಾನ, ಆಯ್ತಾ?
ರಮೇಶ, ಈಗ ಆ ಹೆಣ್ಮಗಳಿಗೆ ಸುಮ್ಮನೆ ಬಾಯಿ ಮುಚ್ಕೊಂಡು ಕುಂತ್ಕೋ ಅಂತ ಹೇಳ್ತೀಯ ಏನ್? ಮತ್ತೆ ನಿನ್ನೂ ಚಂಡ್ ಹಿಡಿದು ನಾನು ಹೊರಗೆ ಹೋಗಿಲ್ಲ. ಇಲ್ಲಡ, ಇದೆಲ್ಲ ಬಿಡು. ಈಗಕಿನ್ನ ಹೋಗಿ ಅವ್ರ ಊರಿಗೆ ಬಿಟ್ಟು ಬಾ. ಮುಂಜಾನೆ ಕುತ್ಕೊಂಡು ಎಲ್ಲರೂ ಮಾತಾಡಿ ಏನನ್ನೋದು ಬಗೆಹರ್ಸನಂತ. ಇಲ್ಲ ಅಂದ್ರೆ ಇದು ಬಗೆಹರಿಯೋದಿಲ್ಲ. ರಮೇಶ, ಇಲ್ಲಡಿಲಿ, ಆಗ್ಲೇ ಹೊತ್ತಾಗೈತಿ. ಇನ್ ನೀವು ಇಲ್ಲಿ ಕುಂತ್ಕೊಂಡು ಮನ್ಯಾಗ ಕುಂತ್ಕೊಂಡು ಬಾಯಿ ಮಾಡಿದ್ರು ಹೊರಗೆ ಎಲ್ಲಾರ ಮನೆಗೂ ಕೇಳ್ತಾ ಏನ ಮಕ್ಕೊಂತಾರ ಇನ್ ಜನ. ಇಲ್ಲಡ, ಎಲ್ಲಾರು ಬಂದು ಇಲ್ಲಡಿಲಿ ತೂ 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 ಅಂತ ಉಯ್ಯಕಿನ ಮುಂಚೆಕ ಆ ಹೆಣ್ಮಗಳು ಬಿಟ್ಟು ಬರ್ಬಾ.
ಇನ್ನು ಏನೇನು ಹೇಳಿಯಪ್ಪ ರಮೇಶ? ಆ ಬಿಂಕದ ಬಿನ್ನಾಣಗಿತ್ತಿ ಮುಂದ ಏನ ನಿನಗೆ ದಿನ ಒಂದಿಷ್ಟು ಸಗಣಿ ತಿನ್ನಿಸ್ತಿದ್ವಿ, ಊಟ ಕೊಟ್ಟಿಲ್ಲ, ದಿನಾನು ನಿನ್ನ ಕೈಲಿ ಕೆಲಸ ಮಾಡಿಸ್ಕೊಂಡು ನಾವು ಗಾದಿ ಮೇಲೆ ಗಾದಿ, ಗಾದಿ ಮೇಲೆ ಗಾದಿ ಹಾಸ್ಕೊಂಡು ಮಕ್ಕೊಂಡಿದ್ವಿ ಅಂತ ಏನ್ರ ಹೇಳಿ ಮತ್ತೆ ಆಕಿ ಮ್ಯಾಗ, ಆಕಿ ಮುಂದೆ ಏನ್ ಹೇಳ್ತಾಳಲ್ಲೋ ಆಕಿ? ಏನೇನ್ ಸುಳ್ಳು ಹೇಳಿಲ್ಲ ನೀನ್ ಆಕಿ ಮುಂದ? ಇಲ್ಲಡಲ್ಲೇ ನೀ ದುಡಿತಿ ಅಂತಂದು ಅವ ಪಾಪ ಹೊಲ್ದಾಗ ಕೆಲಸ ಮಾಡ್ತಾನಂತಂದು ಅವಂಗ ಬಟ್ಟಿ ಸಮೇತ ನಾವು ವರ್ಷದಾಗ ಒಂದ್ಸರಿ ತಂದು ನೀನ ತಂದು ಕೊಟ್ರೆ ಹಾಕ್ಯಂತಾನವ ಸುರೇಶ. ನೀನು ಎಲ್ಲಾರನು ನನ್ನಿಂದ ಹಿಡಿದು ಎಲ್ಲಾರನು ಮನೆಗಿರೋರ್ನೆಲ್ಲಾರನು ಕಾಲ್ ಕಸ ಮಾಡಿ ನಾ ದುಡಿತೀನಿ, ನಾ ದುಡಿತೀನಿ ಅಂತಂದು ಒತ್ತಿ ಒತ್ತಿ ಹೇಳಕ್ಕೆ ನೀನು ದೊಡ್ಡ ಸ್ಥಾನ ತೋರ್ಸ್ಕೊಂಡು ಅಡ್ಡಾಡತ್ ನೀನು. ಆಕಿ ಮುಂದೆ ಸುಳ್ಳೊಂದು ಸೊಟ್ಟೊಂದು ಹೇಳಿಯಾ ನೀನು? ಎಷ್ಟಿದ್ದಿತ್ತು ನೀನು ತಿಂಡಿ ಮೈಯಂದಂತೀನಿ ನಾನು. ಅತ್ತಿಯರ ನಿಲ್ಲಿಸ್ತೀರೇನ್ರಿ? ಯಾರು ಎಲ್ಲೂ ಹೋಗಲ್ರಿ ಅತ್ತಿಯರ. ನೋಡ್ರಿ, ಆ ಮೋನಿಕನ್ನ ನೀವು ಮನೆಗೆ ಕಳಿಸ್ತೀರೋ ಮಠಕ್ಕೆ ಕಳಿಸ್ತೀರೋ ನನಗೆ ಬೇಕಾಗಿಲ್ಲ. ನೀವು ನನ್ನ ಗಂಡಾಗಿ ನನ್ನ ಜೊತೆ ಸಂಸಾರ ಮಾಡಬೇಕು, ಮಾಡ್ತೀರಾ ಅಷ್ಟೇ. ನೀವೇನಾರ ಅದು ಬಿಟ್ಟು ಆಕೆ ಹೇಳಿದ್ಲು, ಆಕೆ ಹತ್ರ ಆಸ್ತಿ ಐತಿ ಅಂತ ಆಕಿ ಬಾಲ ಬಡ್ಕೊಂಡು ಏನಾರ ನೀವು ಹೋದ್ರಿ ಮಾತ್ರ, ನಾನು ಹೇಳ್ತೀನಿ ಕೇಳ್ರಿ ರಮೇಶ್, ನಿಮ್ಮ ಮೇಲೆ ಮತ್ತು ಈ ಮೋನಿಕನ್ ಮೇಲೆ ನಾನಂತರೂ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟ ಕೊಡ್ತೀನಿ, ಬರ್ದಿಟ್ಕೋರಿ. ನನಗಿನ್ನ ಕುತ್ಕೊಂಡು ಇಲ್ಲಿ ತಲೆ ಬಿಸಿ ಮಾಡ್ಕೊಂಡು ಟೆನ್ಷನ್ ಮಾಡ್ಕೊಳಕ್ ಆಗೋದಿಲ್ಲ. ನನಗೆ ರೆಸ್ಟ್ ಬೇಕು. ನಾನು ಮನುಷ್ಯಳು, ಏನಾದ್ರು ಮಾಡ್ಕೊಂಡು ಹಾಳಾಗೋಗಿ. ನೀವು ನನ್ನ ಜೊತೆ ಇರ್ತೀರಾ, ನನ್ನ ಗಂಡಾಗಿ ಇರ್ತೀರಾ ಅಷ್ಟೇ. ನಾನು ಯಾವುದೇ ಕಾರಣಕ್ಕೂ ಡೈವರ್ಸ್ ಕೊಡಲ್ಲ, ನೀವು ಆ ಕನಸನ್ನು ಕಾಣಬೇಡಿ.
ನೋಡ್ ಗೀತಾ, ನಾನಂತೂ ನಿನಗೆ ಕೊನೆ ಸರಿ ಹೇಳ್ತೀನಿ, ನನಗೆ ಹಗಲ ಮುಗ್ಲ ಹೇಳ್ದಂಗಿಲ್ಲ. ನೀನು ಇದಕ್ಕೂ ಮಿಕ್ಕಿದ ಮೇಲೆ ನಿನ್ನ ಇಷ್ಟ, ನಾನೇನು ನಿನ್ಗೆ ಫೋರ್ಸ್ ಮಾಡಲ್ಲ. ನೋಡು, ಒಬ್ಬ ಮನುಷ್ಯಂಗ ಬಲವಂತವಾಗಿ ಯಾರ ಮನಸ್ಸೊಳಗೂ ಪ್ರೀತಿನ ಹುಟ್ಸಕ್ಕಾಗಲ್ಲ, ಅದನ್ನು ತಿಳ್ಕೊಂಬಿಡು ನೀನು. ನನಗೆ ನಿನ್ನ ಮೇಲೆ ಯಾವುದೇ ಭಾವನೆನೂ ಇಲ್ಲ, ನಿನ್ನ ಜೊತೆ ಬದುಕೋಕ್ಕೂ ನನಗಿಷ್ಟ ಇಲ್ಲ, ನಿನ್ನ ಮೇಲೆ ನನಗೆ ಒಂದು ಡ್ರಾಪ್ ಅಷ್ಟು ಪ್ರೀತಿ ಇಲ್ಲ ಗೀತಾ. ದಯವಿಟ್ಟು ಅರ್ಥ ಮಾಡಿಕೊಂಡು ನಾವಿಬ್ಬರು ಸಪ್ರೇಟ್ ಆಗೋಣ. ನೀನು ಚೆನ್ನಾಗಿರ್ತಿದ್ದಿ, ನಿನಗೂ ಐತಿ ಇನ್ನ, ನೀನಿನ್ನೂ ಚಿಕ್ಕೋಳು, ನೀನು ಬೇರೆ ಹುಡುಗನ್ ನೋಡಿ ಮದುವೆ ಆಗಿ ಆರಾಮಾಗಿರ್ಬೋದು. ನಾನು ನನ್ಗಿಷ್ಟ ಆಗೋಳು ಲವ್ ಮಾಡಿ ನಾನು ಮದುವೆ ಆಗ್ತೀನಿ. ನಾವಿಬ್ರು ಸಪ್ರೇಟ್ ಆದ್ರೆ ಮಾತ್ರ ನಾನು ನೀನು ಚೆನ್ನಾಗಿರ್ತೀವಿ ಗೀತಾ. ಅರ್ಥ ಮಾಡ್ಕೋ, ಹಠ ಮಾಡಬೇಡ, ನೀನು ಎಜುಕೇಟೆಡ್ ಅದಿದಿ.
ಅಂದ್ರೆ ನೀವು ಇನ್ನೊಂದು ಹುಡುಗಿ ನೋಡಿ ಲವ್ ಮಾಡಿ ಮದ್ವೆ ಮಾಡ್ಕೋಬೇಕನ್ನೋ ಪ್ಲಾನ್ ಐತಾ? ಏನಾಗಿದೆ ರಮೇಶ್ ನಿಮ್ಗೆ? ನನ್ನನ್ನು ಅಷ್ಟೊಂದು ಪ್ರೀತಿ ಮಾಡ್ತಾ ಇದ್ರಲ್ಲ, ನೀನು ನಿನ್ ಮಕ್ಕ ನೋಡಿದೆ ನಂಗೆ ಇರಕ್ಕಾಗಲ್ಲ ಮೋನಿಕಾ, ನೀ ನನ್ನ ಕಣ್ಮುಂದೆ ಇರ್ಬೇಕು ಯಾವಾಗ್ಲೂ ಅಂತ ಇದ್ರಲ್ಲ, ಅದೆಲ್ಲ ಸುಳ್ಳ. ನೀವು ಪ್ರೀತಿ ನಾಟಕ ಆಡಿರ್ಬೋದು ರಮೇಶ್, ಆದ್ರೆ ನಾನು ನಿಮ್ ಜೊತೆ ಪ್ರೀತಿ ನಾಟಕ ಆಡಿಲ್ಲ. ನಂಗೆ ನೀವು ಬೇಕೇ ಬೇಕು ರಮೇಶ್, ನಾನು ನಿಮ್ಮನ್ನ ಬಿಟ್ಟಿರಲ್ಲ. ನಂಗೆ ಅದೆಲ್ಲ ಗೊತ್ತಿಲ್ಲ, ನಾನೆಲ್ಲೂ ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ. ಇದು ಬಗೆಹರಿಯೋವರೆಗೂ ನಾನು ಎಲ್ಲೆಲ್ಲೂ ಹೋಗಲ್ಲ. ನೀವು ಒಪ್ಕೊಳ್ಳೇಬೇಕು ನಿಮ್ಮ ಹೆಂಡತಿ ಡೈವರ್ಸ್ ಕೊಡೋಕ್ಕೆ. ನೀವು ಒಪ್ಕೊಂಡಿದ್ದೀರಾ, ಆದ್ರೆ ಅವಳು ಒಪ್ಕೋತಾ ಇಲ್ಲ. ನೀವು ನನಗೆ ಗೊತ್ತಿಲ್ಲ, ನೀವು ನನ್ಗೆ ಇವತ್ತೇ ನೀವು ತಾಳಿ ಕಟ್ಟಿ ನಾನು ಇವತ್ತೇ ಹೊರಟೋಗ್ತೀನಿ. ನಾನು ನಿಮ್ಗೆ ಆಪ್ಷನ್ ಕೊಟ್ಟಿದ್ದೀನಲ್ಲ, ಹೋಗ್ಬಿಡೋಣ ರಮೇಶ್, ಬಂದ್ಬಿಡಿ. ಈ ಥರ ಒಳ್ಳೆ ಆಪರ್ಚುನಿಟಿ ಇನ್ಯಾವತ್ತೂ ಸಿಗಲ್ಲ. ನನ್ನ ಜೊತೆಗೆ ಬನ್ನಿ, ನಾವಿಬ್ರು ಚೆನ್ನಾಗಿರೋಣ. ಅಮ್ಮ, ಅಮ್ಮ,
ಬಾ, ಎದ್ದು ಬಾ. ನಾನು ನೋಡ್ಕತ್ತೀನಿ, ಒಂದು ಮೂರು ಸಂಜೆಲಿಂದ ಇಷ್ಟ ನಡ್ಸಿದಿ. ಆ ಅವ ಹೇಳಕತ್ತಾನಿಲ್ಲ ನಿನ್ ಮದುವೆ ಆಗೋಕ್ ಇಷ್ಟ ಇಲ್ಲ ಅಂತಂದ್. ಮತ್ತೆ ಏನದು? ನಾನು ನೋಡಕತ್ತೀನಿ ನೋಡಕತ್ತೀನಿ, ಮಾತಾಡ್ಬಾರ್ದು ಬಿಡು, ಮಾತಾಡ್ಬಾರ್ದು ಬಿಡು, ಏನು ಅನಬಾರ್ದು, ಹೆಣ್ಮಕ್ಳ ಮೇಲೆ ಕೈ ಮಾಡಬಾರ್ದು ಅಂತ ನಾ ಅಂತೀನಿ. ಎಷ್ಟು ನಡ್ಗೆ ಎದ್ ಬಾ, ಎದ್ ಬಾ ನೀ. ಇಲ್ಲಡ ಮತ್ ನಾನು ಮುಂದೆ ನಿಂತವಲ್ಲ ನಡೆಯೋದಲ್ಲಿ ನಾಟ ರಮೇಶನ್ ಮುಂದೆ ನಡಿಬೋದು. ಹಾ, ಚಂದಾಗಿರೋ ಸಂಸಾರ ಹಾಳು ಮಾಡ್ಬೇಕಂತಾನೆ ಬರ್ತಾರೆ ನೀನ್ ಅಂತ ಬಿಡಾಡ್ಯಾರ. ಬಾ, ಎದ್ ಬಾ, ಇಳಿ ಕೆಳಗ.
ರಮೇಶ, ಇವ್ ಬಿಡ್ಲೋ ಯಪ್ಪ, ನಿನಗೇನು ಬಂತು? ಸುಮ್ಮನೆ ಕೂತಿದ್ದಲ್ಲೋ, ನಿನ್ ಬಾಯಾಗರ ಮಣ್ಣು ಹಾಕ್ಲಿ. ಇದ್ದಕ್ಕಿದ್ದಂಗ ಎದ್ದು ಅದ್ ಯಾವ ದೇವ್ ಬಡಿತ ನಿನಗ? ಬಿಡು.
ಏ ಯಪ್ಪ ಸುರೇಶ, ಬಿಡು ಯಪ್ಪ, ಹುಡುಗಿ ಕೂದ ಬಿಡು ಯಪ್ಪ, ಹುಡುಗಿ ಜುಟ್ಟು ಹಿಡ್ಕೊಂತಾರದ್ರೆ ಹೇಳ್ತಾನಲ್ಲ ಯಪ್ಪ ಈತ. ಯಪ್ಪ ಇಲ್ಲಡಿಲಿ ಬಿಡು, ಇಲ್ಲಡ ಸುರೇಶ, ಮಂದಿ ಮಕ್ಕಳವರು ಇಲ್ಲಡಿಲಿ 1:9 ಆಗಿತ್ತು, ಬಿಟ್ಬಿಡು ಯಪ್ಪ ತಂದು ಬಿಡು, ಹುಡುಗಿ ಜಡಿ ಬಿಡು.
ಲೋ ಸುರೇಶ, ಮೊದ್ಲ ಹುಡುಗಿ ಊನೈತಿ, ಇಲ್ಲಡಿಲ್ಲಿ ಏನಾರ ಆತಂದ್ರ ಇಲ್ಲಡಿಲ್ಲಿ ಬಿಟ್ಟು ಬಿಡು ಯಪ್ಪ ತಂದೆ, ಬಿಡು ಬಿಡು ಆ ಹುಡುಗಿ ಬಿಡು. ಅಮ್ಮ, ಆ ರಮೇಶ್ ಬಿಡು ಅನ್ನು. ರಮೇಶ್ ಅಪ್ಪ, ನಾನೇನು ಹೋಗಲ್ಲ ಈ ಮನೆ ಬಿಟ್ಟು, ನೀವೇನ್ ಮಾಡಿದ್ರು ನಾ ಮನೆ ಬಿಟ್ಟು ಹೋಗಲ್ಲ. ಅಮ್ಮ, ರಮೇಶ್.
ಏ ಸುರೇಶ್ ಬಿಡು ಬಿಡು, ಮೋನಿಕನ್ ಜಡಿ ಬಿಡು.
ಅಪ್ಪ, ಯಾರಾದ್ರೂ ಕಾಪಾಡಿ. ಅಯ್ಯೋ ರಮೇಶ್, ನಿನ್ನನ್ನು ಪ್ರೀತಿ ಮಾಡಿದ್ದಕ್ಕಪ್ಪ. ಆ ಜಡಿ ಬಿಡು ಪಾಪಿ, ತೂ ಪಾಪಿ.